ಅಪರ್ಣ ಅವರ ಆ, ದೇಹವನ್ನು ನೋಡಿ ಹಾಗೂ ಇಂಥ ಸ್ಥಿತಿಯನ್ನು ನೋಡಿದಂಥ ನಮ್ಮ ಸೃಜನ್ ಲೋಕೇಶ್ ಅವರು ಅಲ್ಲೇ ಕಣ್ಣೀರು ಹಾಕಿ ಬಿಕ್ಕಿ ಬಿಕ್ಕಿ ಪ್ರಜ್ಞೆ ತಪ್ಪಿ ಬಿದ್ದರು ಅಂತಲೇ ಕೂಡ ಹೇಳ್ಬೋದು. ಹೌದು, ಯಾಕೆಂದರೆ ಸೃಜನ್ ಲೋಕೇಶ್ ಮತ್ತು ಅಪರ್ಣ ಅವರ ಮಧ್ಯೆ ಒಳ್ಳೆ ಬಾಂಧವ್ಯ, ಒಳ್ಳೆ ಸ್ನೇಹ ಕೂಡ ಇತ್ತು ಅಂತಲೇ ಹೇಳ್ಬೋದು. ಮಜಾ ಟಾಕೀಸ್ ಕಾರ್ಯಕ್ರಮ ನೋಡಿದ್ರಲ್ಲಿ ಗೊತ್ತಾಗುತ್ತೆ ಎಷ್ಟು ಮಟ್ಟಿಗೆ ಕಾಲು ಎಳಿತಿದ್ರು, ಜನಗಳಿಗೆ ಎಂಟರ್ಟೈನ್ಮೆಂಟ್ ಕೊಡ್ತಿದ್ರು ಇಬ್ಬರು. ಅಂದರೆ ಪಕ್ಕಾ ಸ್ಕ್ರಿಪ್ಟೆಡ್ ಆಗಿದ್ರು ಕೂಡ ಅದು ಸ್ಕ್ರಿಪ್ಟೆಡ್ ಅಂತ ಎಲ್ಲೂ ಕೂಡ ಅನ್ನಿಸ್ತಾರೆ, ಅಷ್ಟು ಬೋರಿಂಗ್ ಇಲ್ದರೆ ನಡೆಸ್ಕೊಟ್ಟಂಥ ಅದ್ಭುತವಾದ ಶೋ ಮಜಾ ಟಾಕೀಸ್. ಇನ್ನು ಬಿಗ್ ಬಾಸ್ನಲ್ಲಿ ಕೂಡ ಕಾಣಸಿಕ್ಕಿದ್ರು. ಹಾಗೆ ಮಸಣದ ಹೂ ಎಂಬ ಸಿನಿಮಾದ ಮೂಲಕ ಅವರು ಬಂದಿದ್ದರು. ಅಪರ್ಣ ಅವರು ಕ್ಯಾನ್ಸರ್ನಿಂದ ಎರಡು ವರ್ಷಗಳಿಂದ ಸತತವಾಗಿ ನರಳುತ್ತಿದ್ದರು. ಬರೋಬ್ಬರಿ ಲಂಗ್ ಕ್ಯಾನ್ಸರ್ ಆಗಿರೋದ್ರಿಂದ ಇನ್ನು ಆರು ತಿಂಗಳ ಕಾಲ ಉಳಿದ್ರೆ ಹೆಚ್ಚು ಅಂತ ವೈದ್ಯರು ಹೇಳಿದ್ರಂತೆ. ಆದರೆ ಎರಡು ವರ್ಷಗಳ ಕಾಲ ಸತತವಾಗಿ ಹೋರಾಡಿದ್ರು. ಇತ್ತೀಚೆಗೆ ಕೂದಲು ಕೂಡ ಎಲ್ಲ ಹೋಗಿತ್ತು. ವಿಗ್ಗನ್ನು ಹಾಕಿಕೊಂಡು ಕೂಡ ಹಾಡನ್ನು ಕೂಡ ಆಡ್ತಿದ್ರು. ಇರೋಷ್ಟು ದಿನ ಸ್ವಲ್ಪ ದಿನನೇ ಇರೋದು ಅಂತ ಹೇಳಿಕೊಂಡು ಖುಷಿಯಾಗಿ ಇರುವಂಥ ಪ್ರಯತ್ನ ಕೂಡ ಪಟ್ಟಿದ್ರು. ಇದೇ ಸಮಯದಲ್ಲಿ ಸೃಜನ್ಗೂ ಕೂಡ ಮಜಾ ಟಾಕೀಸ್ ಮತ್ತೆ ಶುರು ಮಾಡೋ ಮನೆಯ ನಾನು ಮತ್ತೆ ಆ್ಯಕ್ಟ್ ಮಾಡಬೇಕು ಅನ್ನೋ ಆಸೆ ಇದೆ ಅಂತ ಕೂಡ ಹೇಳಿದ್ರು. ಏ ಇನ್ನೂ ಇಪ್ಪತ್ತ್ ಮೂವತ್ತು ವರ್ಷ ಆರಾಮಾಗಿರ್ತೀಯ ಸುಮ್ಮನೆ, ನೆಕ್ಸ್ಟ್ ಮಜಾ ಟಾಕೀಸ್ ಸೀಸನ್ ಫೈವ್ಗೆ ನೀನೇ ಈ ಸರ್ತಿ ಒನ್ ಆ್ಯಂಡ್ ಓನ್ಲಿ ವರಲಕ್ಷ್ಮಿ ಅಂತ ಹೇಳಿ ಹೇಳಿದ್ರಂತೆ. ಇವತ್ತು ಅದನ್ನೆಲ್ಲ ನೆನೆದು ಕುಸಿದು ಬಿದ್ದರು ನಮ್ಮ ಸೃಜನ್ ಲೋಕೇಶ್ ಅಂತಲೇ ಹೇಳ್ಬೋದು.